ಆಯ್ತಾ? ಹಾಂ ಹಾಂ ಸರ್ ನಮಸ್ತೆ.
ಏನೋ ಹೆಚ್ಚು ಕಮ್ಮಿ ಅಂದರೆ 1 5 2 3 ಆಗುತ್ತೆ.
ಎರಡು ಒಂದೇ.
ಎರಡು ಒಂದೇ.
ಒಂದು ಅಂಗಡಿಲಿ ಬಿಲ್ ಹಾಕೋದು ಕಡ್ಡಾಯ ಏನಿಲ್ಲ, ಅವ್ರು ಬೇಕಾದ್ರೆ ಅವ್ರು ತೊಗೋಬೋದು, ಏನು ಬೇಕೋ ಅವ್ರಿಗೆ ಅದು ಇಷ್ಟ.
ಇದು ಕಡ್ಡಾಯ ತಗೋಬೇಕಾ? ಇದು 100 ರೂಪಾಯಿದು. ಹಾಂ ಹಾಂ, ನೀವು ತಗೋಬೇಕು ಅಂತ ಹೇಳಿದ್ರಂತಲ್ಲ ಸರ್, ಲೈವ್ ಇದೆಯಲ್ಲ ನಮ್ಮ ಹತ್ರ, ವೀಡಿಯೋ ಇದೆಯಲ್ಲ, ವೀಡಿಯೋ ಇದೆ ನಮ್ಮ ಹತ್ರ ಇದೆ.
ಇಲ್ಲ ಸರ್, ನಾನು ಯಾವತ್ತೂ ಹೇಳಿಲ್ಲ. ತೋರಿಸಿ ಸರ್.
ಈಗ ಒಬ್ರು ಹೇಳಿದ್ರಂತೆ ನೀವು ಆಗಲೇ ವಿಡಿಯೋ ಮಾಡಿದ್ದಾರೆ.
ಎಲ್ಲ ಕಡ್ಡಾಯ ತಗೋಬೇಕು.
ಇಲ್ಲ, ನನ್ಗೆ ಯಾರು ಇವಾಗಲಿನವರೆಗೂ ಯಾರು ಬಂದು ಕೇಳಿಲ್ಲ, ನಾನು ತೋಲಲ್ಲ ಅಂತ.
ಹಾಂ ಹಾಂ,
ಯಾರು ಇದ್ರೆ ತೋರಿಸಿ, ನಾನು ನೋಡ್ತೀನಿ.
ಇಲ್ಲ ಅದು ಇಕ್ಕಂಗಿಲ್ವಲ್ಲ ಸರ್, ಇಕ್ಕಕ್ಕೆ ಬರಲ್ವಲ್ಲ, ಸರ್ಕಾರ ಆದೇಶ ಕೊಟ್ಟಿದೆ ಅದು.
ಇಲ್ಲ ಇಲ್ಲ ಸರ್,
ನಂಬರ್ ಎಲ್ಲ ಹಾಕಿದ್ದೀರಾ ಫುಡ್ ಇನ್ಸ್ಪೆಕ್ಟರ್ದು?
ತೋರಿಸಿ, ಅದು ತೋರಿಸಿ ಸರ್.
ಫುಡ್ ಇನ್ಸ್ಪೆಕ್ಟರ್ ನಂಬರ್ ನಂಬರ್ ಎಲ್ಲ ಹಾಕಿದ್ದೀರಾ?
ಹಲೋ,
ಫುಡ್ ಇನ್ಸ್ಪೆಕ್ಟರ್ ನಂಬರ್ ಇಲ್ಲ ಇದೆ ಸರ್.
ಓಕೆ. ನೀವು ತಗೊಂಡ್ರಮ್ಮ, ಎಂಟ್ರಿ ಮಾಡಿದ್ರಾ? ಎಷ್ಟು ಕೊಟ್ರಿ ನೀವು ದುಡ್ಡು?
ಸಾರಿ
100 ರೂಪಾಯಿನಾ? ಏನಕ್ಕಂತ ಹೇಳಿದ್ರು? ಇರಿ ಇರಿ ಒಂದು ನಿಮಿಷ ಇರಿ, ಇರಿ ಒಂದು ನಿಮಿಷ ಇರಿ ಇರಿ.
ಅಲ್ಲ,
ಇಲ್ಲಿ 100 ರೂಪಾಯಿ ಏನಕ್ಕೆ ತಗೊಂತಾ ಇದ್ದಾರೆ, ಯಾಕೆ ಕೊಡ್ತಾ? ಒಂದು ನಿಮಿಷ ಬನ್ನಿ, ಯಾಕೆ ತಗೊಂತಾ ಇದ್ದೀರಿ 100 ರೂಪಾಯಿ? ಬನ್ನಿ ಈ ಕಡೆ. ಈಗ ಇವರು ನಿಮ್ಮ ಮುಂದೆ ತಾನೇ ತಗೊಂಡ್ರೆ, ಇವರೇ ಕೇಳ್ತಾ ಇದ್ದೀವಿ. ಹಾಂ, ಎಷ್ಟಮ್ಮ ಕೊಟ್ರಿ ನೀವು? 100 ರೂಪಾಯಿನಾ? ಏನಕ್ಕಂತ ಹೇಳಿ ತಗೊಂತಾರೆ? ಸೋಪ್ಗಳ? ಸೋಪ್ ತಗೊಳ್ಬೇಕು, ಕಂಪಲ್ಸರಿ ತಗೊಬೇಕು ಅಂತ ಹೇಳ್ತೀರಾ? ವಾಪಸ್ ಕೊಡಿ ಸೋಪು, ಸೋಪ್ ವಾಪಸ್ ಕೊಡಿ.
ಅಲ್ಲಲ್ಲ, ನಿಮಗೆ ಬೇಕಾಗಿರುತ್ತೆ, ನೀವು ಬೇರೆ ಕಡೆ ತಗೋಬೋದಾ, ಇಲ್ಲೇ ತಗೋಬೇಕಂತ ಏನೋ ರೂಲ್ಸ್ ಇಲ್ಲ ಅದು.
ಇಲ್ಲ, ನೀವು ಸೋಪ್ ವಾಪಸ್ ಕೊಡಿ, ಅವ್ರು ವಾಪಸ್ ತಗೊಳ್ಳಿ ದುಡ್ಡು. ನಿಮ್ದಮ್ಮ, ನೀವು ಸೋಪ್ ತಗೊಂಡಿದ್ದೀರಾ, ವಾಪಸ್ ಕೊಡಿ.
ವಾಪಸ್ ಕೊಡಿ, ದುಡ್ಡು ತಗೊಳ್ಳಿ.
ನೀವು ಸೋಪ್ ತಗೊಂಡಿದ್ದೀರಾ,
ಏನ್ ತಗೋಬೇಕಂತ ಏನಿಲ್ವಲ್ಲ ಸರ್, ತಗೊಳ್ಳೇಬೇಕಂತ
ಸೋಪ್ ಮಾರಕ್ಕೆ ಇದು
ತಗೊಳ್ಳಿ.
ಏನಿಲ್ವಲ್ಲ.
ಕೊಟ್ಟಿಲ್ಲ ಪರ್ಮಿಷನ್.
ಇಲ್ಲ ಅವ್ರಿಗೆ ಹಾಂ,
ಸರ್, ಒಂದು ನಿಮಿಷ ಲೈವಲ್ಲಿ ನೋಡಿ, ನಮಗೆ ಮಾಡ್ಬೋದು, ಬಲವಂತ ಮಾಡಬಾರ್ದು ಅಂತ ಇದೆ. ನಾವು ಯಾರಿಗೂ ಬಲವಂತ ಮಾಡಿಲ್ಲ, ಬಲವಂತ ಮಾಡಿಲ್ಲ.
ನಿಮಗೆ ಯೂಸ್ ಆಗುತ್ತಾ?
ಕೇಳಿ
ಬೇಕೇ ಬೇಕಾ ಈಗ? ಇಲ್ಲ, ಇವಾಗ
ಕೇಳಿ, ಬಲವಂತ ಯಾರಿಗೂ ಮಾಡಿಲ್ಲ ನಾವು. ಅವ್ರು ಬೇಡ ಅಂದ್ ನಿಮಿಷ ಸರ್, ನೀವ್ ಹೇಳ್ದಂಗೆ ನಾನು ಹೇಳ್ತೀನಿ.
ಯೂಸ್ ಆಗುತ್ತೆ ಕರೆಕ್ಟು.
ಅವ್ರು ಬೇಕಾದ್ರೆ ತೋನ್ಲಿ ಅಂತ ಹೇಳಿದೀವಿ, ಬೇಡ ಅಂದವ್ರಿಗೆ ನಾವು ಬಿಟ್ಬಿಟ್ಟಿದೀವಿ. ನಾವು ಯಾರಿಗೂ ಕೇಳಿಲ್ಲ, ಬಲವಂತ ಯಾರಿಗೂ ನಾವು ಮಾಡಿಲ್ಲ
ಇಲ್ಲ ಇವ್ರೆ, ಈ ರೇಷನ್ ಅಂಗಡಿಯಲ್ಲಿ ನೀವು ಹಾಕ್ಬೇಕು ಇಟ್ಕೊಬೇಕು ಅಂತ ಏನೋ ಇದೆಯಾ ಅಂತ?
ರೇಷನ್ ನ್ಯಾಯಬೆಲೆ ಅಂಗಡಿ ಅಂತ ಬರುತ್ತೆ.
ಸರ್. ಅಲ್ಲಿ ನೋಡಿ ಸರ್, ಅಲ್ಲಿ ಕೊಟ್ಟಿದ್ದೀನಿ, ಅದೇ ಸರ್ಕಾರದಲ್ಲಿ ಕೊಟ್ಟಿದ್ದೀನಿ.
ಇದು ಸರ್ಕಾರದ ತಾನೇ ಇಲ್ಲಿ.
ಒಂದು ನಿಮಿಷ ಯಾರು ಓದಿ ಸರ್ ಅದನ್ನ ಪ್ಲೀಸ್ ಓದಿ, ಆರ್ಡರ್ ಕಾಪಿ ನೋಡಿ
ಏನಪ್ಪ ಓದಿದಾರೆ, ಹೋದ್ರಪ್ಪ. ನೋಡಿ, ಈ 100 ರೂಪಾಯಿ ಇದು ಎಷ್ಟು ಅದು MRP ಕೊಡಿ ಇಲ್ಲಿ, ಕೊಡಿ.
ನೋಡಿ ಸರ್, ಎಲ್ಲ ಐಟಮ್ಸ್ ಏನೇನಿದೆ ಕೊಡಮ್ಮ.
ಅದು ಏನೇನಿದೆ? 100 ರೂಪಾಯಿ ಸಮವಾಗಿದೆಯಾ ಅದು?
ನೋಡಿ ನೋಡಿ ಸರ್, ಉಪ್ಪು, ಅದು ಸೋಪು ಪ್ಯಾಕೆಟು ಅವೆಲ್ಲ ಕೊಡಿ.
ನೋಡಿ, ಇದು ಆ್ಯಕ್ಚುಲಿ ಇದು MRP 49 ಇದೆ, ಬಟ್ ಇದು ಕಂಪನಿ ಯಾವುದು ಅಂತ ಗೊತ್ತಾಗ್ತಿಲ್ಲ.
ಲಕ್ಷ ಲಕ್ಷ ಫ್ರೀ ಒಂದು
ದೇಸಿ ಮೈಕ್ರೋ ಅಂತ ಇದೆ, ಬಟ್ ಇದರಲ್ಲಿ ಆಚಿ ಟರ್ಮರಿಕ್ ಪೌಡರ್.
ಒಂದು ಬೇರೆ ಏನು ಕೊಟ್ಟಿದ್ದಾರೆ?
ಒಂದೀಗ ಸರ್ಕಾರ ಏನು ಮಾಡಬೇಕು ಅಂದರೆ ಇದನ್ನೆಲ್ಲ ಸೊ ಪ್ರೈವೇಟಾಗಿ ರೇಷನ್ ಅಂಗಡಿ ಮಾಡಿಬಿಡ್ಬೋದು, ನ್ಯಾಯಬೆಲೆ ಅಂಗಡಿನ.
ಹಾಂ,
ಇದನ್ನ ಯಾಕೆ ಉಚಿತ ಅಂತ ಹಾಕ್ಬೇಕಾಗಿತ್ತು? ಉಚಿತ ತೆಗೆದ್ಬಿಡಿ, ಇದನ್ನು ಉಚಿತ ಕೊಡಿ. ಯಾಕೆ ಉಚಿತ ಕೊಡ್ತಾ ಇಲ್ಲ ಇದು?
ಉಚಿತ ಅಲ್ಲ ಸರ್, ನಾವು ಅಕ್ಕಿಗೆ ನಾವು ಯಾರು ಒಂದ್ ನಿಮಿಷ ಒಂದ್ ನಿಮಿಷ
ಇಲ್ಲ ರೀ, ಸೇಲ್ ಮಾಡಂಗಿಲ್ಲ ನೀವು.
ಅದು ಮಾಡಂಗಿಲ್ಲ.
ಸರ್, ಒಂದ್ ನಿಮಿಷ ಇರಿ sir.
ಇವರು DDR ಕಾಲ್ ಮಾಡಿ, ಅವರೇ ಕಾಲ್ ಮಾಡಿ,
ಈಗ ಅದು ಇದು ಮಾಡಿದ್ದೀನಲ್ಲ, ಅದೊಂದು ನಿಮಿಷ ನೋಡಿ ಹಾಗೆ
ಫುಡ್ ಇನ್ಸ್ಪೆಕ್ಟರ್ ಕಾಲ್ ಮಾಡಿ.
ಫುಡ್ ಇನ್ಸ್ಪೆಕ್ಟರ್ ಕಾಲ್ ಮಾಡಿ.
ಫುಡ್ ಇನ್ಸ್ಪೆಕ್ಟರ್ ನಂಬರ್ ಯಾಕೆ ಹಾಕಿಲ್ಲ ನಮಗೆ?
ಅಲ್ಲ, ಅದು ಇದು ಮಾಡಿದ್ದು ಪೇಂಟ್
ನಂಬರ್ ಕೊಡಿ, ಫುಡ್
ಹಾಕ್ಬೇಕು ಸರ್, ಅದೆಲ್ಲ
ಅಂಗಡಿಲಿ ಹೊಸದಾಗಿ
ಇನ್ಸ್ಪೆಕ್ಟರ್ ನಂಬರ್ ಕೊಡಿ.
ಹಾಕ್ಬೇಕು, ಕಡ್ಡಾಯವಾಗಿ ಹಾಕ್ಬೇಕಲ್ವಾ?
ಹೌದು ಹೌದು
ಇದೆಲ್ಲ ಬರ್ದಿದ್ದೀರಾ?
DD number ಹಾಕ್ಬೇಕು,
ನೋಡಿ, ನೆಕ್ಸ್ಟ್
ಫುಡ್ ಇನ್ಸ್ಪೆಕ್ಟರ್ ನಂಬರ್
ನಂಬರ್ ಹಾಕ್ಬೇಕು, ನಿಮ್ ನಂಬರ್ ಹಾಕ್ಬೇಕು.
ತಗೊಳ್ಳೇಬೇಕು ಅಂದ್ರೆ ನೀವು ನಮ್ಮ ನಂಬರ್ ಹಾಕಿರ್ತೀವಿ, ಹೇಳ್ಬೇಕು.
ಒಂದ್ ನಿಮಿಷ ಸರ್,
ಮನೆಯವ್ರು ಬಂದ್ರೆ ಹೆಂಗೆ ಹೇಳಿ ಕೇಳೋದು?
ಇದು ನೀವೆಲ್ಲ ಯೂಸ್ ಮಾಡ್ಬೇಕು ಅಂತ ಏನೋ ಇದೆಯಾ ನಿಮ್ಗೆ?
ಹೇಳಿ ಹೇಳಿ.
ನೀವು ರೇಷನ್ ಅಂಗಡಿಗೆ ಯಾಕೆ ಬರ್ತಾ ಇದ್ರಿ ಹೇಳಿ?
ಈಗ ಸರ್ ನಾವು ಹೇಳ್ತಾ ಇರೋದು, ನಮ್ದು ಒಂದು ಮೊಬೈಲ್ ಕೊಟ್ಟಿದ್ದೀನಿ, ಸರ್ಕಾರದಿಂದ ಯಾರಿಗೂ ಬಲವಂತ ಮಾಡ್ದೇನೆ ಓಪನ್ ಐಟಮ್ಸ್ ಕೊಡಬಾರ್ದು ಅಂತ ಇದೆ.
ಹಾ, ಇದು ತಗೊಳ್ಳಿ, ಲಾಕ್
ಅದನ್ನ ಒಂದ್ ನಿಮಿಷ ನೀವು ನೋಡಿ ಸರ್, ನಾವು ಯಾರಿಗೂ ಬಲವಂತ ಮಾಡ್ತಾ ಇಲ್ಲ ಸರ್. ಒಂದ್ ನಿಮಿಷ ಫ್ರೀ ಮಾಡ್ಕೊಂಡು ನೋಡಿ, ಓದ್ಬಿಡಿ ನೀವು. ಹಂಗೆ ಹಂಗೆ ಲೈವ್ ನೋಡ್ಕೊಂಡು ಓದ್ಬಿಡಿ. ಓದಿದ್ಮೇಲೆ ನೀವೇನ್ ಹೇಳ್ತೀರೋ ನಾನು ಅದು ಕೇಳ್ತೀನಿ, ಪರವಾಗಿಲ್ಲ.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಇವರು ಆಯುಕ್ತರು ಅಂದ್ರೆ ಆಹಾರ ನಾಗರಿಕ ಸರಬರಾಜು ಅವರು. ಸೊ ಇಲ್ಲಿ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಿಸಿತಂದರೆ ಸದರಿ ಬಳಕೆಯಾಗುತ್ತಿರುವ ಆಹಾರ ಪದಾರ್ಥಗಳನ್ನು ಕಾರ್ಡುದಾರರಿಗೆ ಒತ್ತಾಯ ಮಾಡದೆ MRP ದರದಲ್ಲಿ ವಿತರಣೆ ಮಾಡಲು ಕೋರಿರುತ್ತಾರೆ.
ಯಾರಿಗೂ ಬಲವಂತ ಮಾಡಂಗಿಲ್ಲ. ಹ್ಞೂ,
ಸರ್ಕಾರದ ಆದೇಶ ಸಂಖ್ಯೆ
ಯಾರಿಗೂ ಬಲವಂತ ಮಾಡ್ದೇನೆ ಮಾರ್ಬೋದು ಅಂತ ಇದೆ.
ಅಮೆಂಡ್ಮೆಂಟ್ ತಿಳಿಸಿರುವಂತೆ ಸಾರ್ವಜನಿಕ ವಿತರಣಾ ಪದ್ಧತಿಯಲ್ಲಿ ವಿತರಿಸುವ ಆಹಾರ ಧಾನ್ಯಗಳನ್ನು ಹೊರತುಪಡಿಸಿ ಇನ್ನಿತರೆ ಅಗತ್ಯ ವಸ್ತುಗಳನ್ನು ಹಾಗೂ ಅಗತ್ಯೇತರ ವಸ್ತುಗಳನ್ನು ನ್ಯಾಯಬೆಲೆ ಅಂಗಡಿಗಳಲ್ಲಿ ಮಾರಾಟ ಮಾಡಲು ಅವಕಾಶ ನೀಡುವಂತೆ ಹಾಗೂ ಸದರಿ ವ್ಯವಸ್ಥೆಯನ್ನು ದೂರುಗಳಿಗೆ ಆಸ್ಪದ ನೀಡದಂತೆ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳಿಸಲು ಕೋರಲು ನಿರ್ದೇಶಿಸುತ್ತಾರೆ. ಇದು ಆರ್ಡರ್ ಕಾಪಿ ಕನ್ಫರ್ಮ್ ಆಗಿದೆಯಾ? ಬರೀ ಕೋರಿರೋದು ಮಾತ್ರ ಇದೆ.
ಹ್ಞೂ ಸರ್,
2017 ಲೇಟೆಸ್ಟ್ ಆರ್ಡರ್ ಇದೆಯಾ ನಿಮ್ಮ ಹತ್ರ?
ಸರ್ ಅವಾಗಿಂದ ಆಗಿರೋದೇ ಇದು. ಈಗ ನಾವು ನಿನ್ನೆಯಿಂದ ಮಾಡ್ತಾ ಇಲ್ಲ, ಅವಾಗಿಂದ ನಾವು ಮಾಡ್ತಾ ಇರೋದು ಸರ್.
ಸರಿ, ನಿಮ್ಮ ಇನ್ಸ್ಪೆಕ್ಟರ್ ನಂಬರ್ ಕೊಡಿ, ನಾನು ಒಂದ್ಸತಿ ಕೇಳ್ಬಿಡ್ತೀನಿ.
ಈ ಸರ್ಕಾರ ಕೊಟ್ಟಿದೆಯಾ ಸರ್? ಈಗ
ಇಲ್ಲ, 17 ಅಲ್ಲಿ ಆಗಿರೋದು ಇಟ್ಕೊಂಡಿದ್ದೀರಾ?
ಸರ್ ಸರ್ಕಾರ ಚೇಂಜ್ ಆಯ್ತಾ ಇದ್ದಂಗೆ ಯಾರು ಚೇಂಜ್ ಆಗಲ್ಲ
ಇರೇ ಇರೇ,
ಚೇಂಜ್ ಆಗಲ್ವಾ?
ಇಲ್ಲ, ಇಲ್ಲಿ ಫುಡ್ inspector number ಹಾಕಿಲ್ಲ ಅಂದ್ರೆ
Okay sir, food inspector ನಂಬರ್ ಕೊಡಿ ಸರ್, DD number ಮಾಡಿ.
ಫುಡ್ ಇನ್ಸ್ಪೆಕ್ಟರ್ ಕೊಡಿ, ಒಂದು ಮಾತು ಕೇಳಿ. ಈ ಥರ KRS Party ಬಂದಿದ್ದಾರೆ,
food inspector ನಂಬರ್ ಮಾಡಿ, ಫುಡ್ ಇನ್ಸ್ಪೆಕ್ಟರ್ ನಂಬರ್ ಕೊಡಿ.
ವೆಯ್ಟ್ ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ?
ನೋಡಿ. ಹಾಂ, ಕರೆಕ್ಟ್ ಆಗಿದೆ.
ನಿಮ್ದು ವೆಯ್ಟ್ ಕೊಡಿ ಅಮ್ಮ. ಯಾವುದು ಯಾವ ವೆಯ್ಟ್ ಮಿಷಿನ್ ಯಾವ್ದು ಇದೆಯಾ?
ಎಷ್ಟು ಕೆಜಿ ಅದು? 6 kg. 6 kg sir ಇದು.
ಏನಿದು 6 kg
ರಾಗಿ.
ರಾಗಿ 6 kg.
ರಾಗಿ ಇದೆಯಾ?
ಒಂದು ನಿಮಿಷ ಸರ್, ಬನ್ನಿ ಸರ್. ಡಬ್ಬ ಅದು 4 kg 800 ಗ್ರಾಮ್ ಇದೆ.
ಎಷ್ಟು
ಒಂದು ನಿಮಿಷ,
ಇರೇ ಇರೇ
ಕೆಜಿ ಹಾಕಿರೋದು ಅದು?
6 kg ಹೇಳಿರೋದು 4 kg 800 gram ಇದೆ. 1 kg 200 gram ಎಲ್ಲೋಯ್ತು ಹೇಳಿ?
ಕಾರ್ಡ್ ಕೊಡಿ ಒಂದು ನಿಮಿಷ, ಕಾರ್ಡ್ ನೋಡೋಣ, ಕಾರ್ಡ್ ನೋಡೋಣ, ಕಾರ್ಡ್ ಕೊಡಿ ಯಾರು?
ಇವಾಗ ನಿಮ್ಮ ಮುಂದೆನೆ ನಾವು ತೂಕ ಮಾಡ್ತಾ ಇರೋಂಥದ್ದು. ಹಾಂ, ಲೈವ್ ತಗೊಳ್ಳಿ ಅದು. ಹಾಂ ನೋಡಿ, ಸಾರ್ವಜನಿಕರದು ಇದು, ಅವ್ರ ತರಿಗೆ ಹಣದಿಂದ ಬರೋವಂಥದ್ದು.
ಇಲ್ಲ ಸರ್, ಇಲ್ಲ ಇಲ್ಲ,
ಅಲ್ಲಲ್ಲ, ಇಲ್ಲ ಅಂತ ಹೇಳ್ಬೇಡಿ ಸರ್, ಮುಂದೆ ಇದೆಯಲ್ಲ,
ಇರೇ, ಕಾರ್ಡ್ ಕೊಡಿ ಇಲ್ಲ, ಒಂದು ನಿಮಿಷ
ಸರ್ ಜನ ಇದೆ
ಕಾಣಿಸ್ತಾ ಇದೆಯಲ್ಲ.
ಕಾರ್ಡ್ ಕೊಡಿ ಮೇಲೆ.
ಹಾ, ಮತ್ತೆ ನೀವು ಮಾಡದೆ ಅದು ಬಂತಾ?
ಸರ್, ನಾವು ಇದು ಮಾಡಲ್ಲ, ಜನ ಇದ್ದಾರೆ, ಆಗುತ್ತೆ.
ನೀವು ಮಾಡದೆ ಅದು ಬಂತಾ?
ಆಯ್ತು, ಹೆಚ್ಚು ಕಡಿಮೆ ಆಗುತ್ತದು.
ಮತ್ತೆ ಅದನ್ನ ಹೇಳಿ. ಹಾ, ಜನ ಕೇಳಲ್ಲ ಅಂತ ನೀವು ಅಷ್ಟು ಇದು ಮಾಡ್ಬಿಟ್ರೆ ಹೆಂಗೆ ಸರ್?
ಇವಾಗ ಕಾರ್ಡು ಮುಂದೆ ಇಟ್ಕೊಡ್ತಾರೆ
ಎಷ್ಟಿದೆ ಸರ್ ಕಾರ್ಡ್ ನಿಮ್ದು?
1000 ಇದೆ
1000 ಕಾರ್ಡ್ ಇದೆ. 1000 ಕಾರ್ಡಲ್ಲಿ ಒಂದೊಂದು ಕೆಜಿ ಅಂದ್ರೆ 1000 kg ಹೋಯ್ತು ಅಲ್ವಾ? ರಾಗಿ ಎಲ್ಲ ಇಷ್ಟು ಅಂದ್ರೆ
ಎಷ್ಟು ಹಾಕಿದ್ದೀರಾ
ಸರ್.
ಇದ್ರಲ್ಲಿ
ನೋಡಿದ್ದೀರಾ?
ಕಾರ್ಡ್ಗಳು ಮುಂದೆ ಇಟ್ಕೊಡ್ತಾರೆ.
ಸರಿ.
ಇರೇ
ಇನ್ನೊಂದು
ಕಾರ್ಡ್ಗಳು ಕೈಲಿ ಇಟ್ಕೊಂಡ್ರೆ ಜನಗಳು ಇದು ಮಾಡಲ್ಲ ಸರ್.
ಇರೇ ಇರೇ ಇರೇ, ಒಂದು ನಿಮಿಷ ಇರೇ. 4 kg 820 ಗ್ರಾಮ್ ಇದೆ, ಓಕೆನಾ?
820 gram ಇದೆ,
ಅದೇ ಕಾರ್ಡ್ ಅದರಲ್ಲಿ ಎಷ್ಟು
ಈಗ ಎಷ್ಟು ಕೆಜಿ ಅಲ್ಲಿ ಬರ್ದಿದ್ದೀರಾ ಅದು ಕಾರ್ಡಲ್ಲಿ? 6 kg ತಾನೇ ಬರ್ದಿದ್ದೀರಾ?
6 kg ಬರ್ದಿರೋದು.
3-3 kg ತಾನೇ? ಹಾ,
ಅದು ಈಗ ಹಾಕ್ಬೇಡಿ ಸರ್, ಈಗ ನಾವು ಹೇಳದ್ಮೇಲೆ ಹಾಕೋದಲ್ಲ ಸರ್, ಅದು ಮೊದಲೇ ಹಾಕ್ಬೇಕು ನೀವು.
ಇಲ್ಲ, ಹೇಳಿದ್ಮೇಲೆಲ್ಲ ಸರ್, ಒಂದ್
ಬನ್ನಿ, ಯಾರ್ದು ಇದು?
ಮತ್ತೆ ಏನ್ ಮಾಡ್ತಾ ಇದೀರ ಹೇಳಿ ನೀವು?
ನಿಮಿಷ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ
ಬನ್ನಿ ಇಲ್ಲಿ
ಅದು ನಾವು ಹೇಳಿದ್ಮೇಲೆ ತಾನೇ ಹಾಕ್ತಾ ಇದೀರಾ ನೀವು?
ಇಲ್ಲಿ, ಒಂದ್ ನಿಮಿಷ ಇರಿ,
ಅದಕ್ಕೆ ಮುಂಚೆ ಹಾಕಿದ್ರ ನೀವು?
ಸರ್, ನಿಮ್ ಕಣ್ ಮುಂದೆನೇ ಇದೆ ನೋಡಿ, ಇದು ಸತ್ಯ ಇದು.
ನಿಮ್ ಕಣ್ಮುಂದೆನೇ ಇದೆ ಅಲ್ಲ ಸರ್, ತಪ್ಪಾಗಿದೆಯಲ್ವಾ?
ತಪ್ಪಾಗಿದೆ.
ಮತ್ತೆ ಹೇಳಿ, ನೀವ್ ಯಾಕೆ ಹಾಕ್ತೀರಾ ಈಗ?
ಇರಿ ಇರಿ ಇರಿ.
ಈಗ ಯಾಕೆ ಹಾಕ್ತೀರಾ?
ಈಗ
ಇವಾಗ ಹಾಕೋದಲ್ಲ ಸರ್,
ಮತ್ತೆ
ಇದು ಒಬ್ರಿಗೆ 1 kg
ಇಲ್ಲಿ ಕಾರ್ಡ್
ಅಲ್ಲ, ಇದೇ ರಾಗಿ ನಾವು ಮನೆಗೆ ತಗೊಂಡು ಹೋಗ್ಬಿಟ್ಟು ತಿರ್ಗಾ ತಗೊಂಬಂದ್ ಕಮ್ಮಿ ಇದೆ ಅಂದ್ರೆ ನೀವು ಒಪ್ಕೋತೀರಾ?
200 ಗ್ರಾಮ್ ಅಂದ್ರೆ
ಒಪ್ಕೋತೀರಾ ನೀವು?
ಅಲ್ಲ, ನೀವು ಒಂದ್ ನಿಮಿಷ ಹೇಳೋದನ್ನ ಕೇಳಿ.
ಇಲ್ಲ ಇಲ್ಲ, ಇದು ತಪ್ಪಾಗಿದೆ ಬಿಡಿ.
ಸರ್ ಹೇಳಿ ಸರ್.
ಇಲ್ಲಿ ಜನ ಗುಂಪಾಗಿ ನಿಂತ್ಕೊಂತಾರೆ, ಓಕೆನಾ?
ತಪ್ಪಾಗಿದೆ ಅಂತಲ್ಲ ಸರ್, ಒಬ್ಬೊಬ್ಬರಿಗೆ ನೀವು ಇಷ್ಟ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಮಾಡ್ಬೇಕು ಹೇಳಿ?
ಒಂದ್ ನಿಮಿಷ ಹೇಳೋದನ್ನ ಕೇಳಿ.
ಏನ್ ಗೊತ್ತಾ ಈ ತರ ಮಾಡಿದ್ರೆ ಏನ್ ಪನಿಷ್ಮೆಂಟ್ ಗೊತ್ತಾ?
ಕಾರ್ಡ್ ಬಂದ್ರೆ ಸುಮ್ಮನೆ ನಿಂತ್ಬಿಡ್ತಾನೆ, ಸೈಡಲ್ಲಿ ನಿಂತ್ಕೊಂಡ್ರೆ ಸೈಡಲ್ಲಿ ನಿಂತ್ಕೊಳಲ್ಲ, ಇದ್ರಲ್ಲಿ
ಹೋಗ್ಲಿ.
ಒಂದ್ ಹೇಳ ನಾನು ನಿಮಗೆ ಸರ್, ಒಂದ್ ಹೇಳ, ನಿಮ್ಮ ಹೆಸರೇನು ಸರ್?
ನಿಂತ್ಕೊಳ್ಳಿ ಅಂದ್ರೆ ಇದು ಮಾಡಲ್ಲ.
ಒಂದ್ ಹೇಳ ನಾನು ನಿಮಗೆ, ಈ ಡಬ್ಬ ಇಕ್ಬೇಕಂತಾನೆ ಏನಿಲ್ಲ ಸರ್.
ಸಂತೋಷ
ಡಬ್ಬ ಇಲ್ದೆ ಬರೇ ನೀವು ಪ್ರತಿಯೊಬ್ಬರಿಗೂ
ಇಲ್ಲ ಇಲ್ಲ,
ಆ ಡಬ್ಬ ಸೇರ್ಸಿ ತೂಕ ಹಾಕ್ತಾರೆ.
ಚೀಲ ಹಿಡೀರಂದ್ರೆ ಹಾಕ್ತಾರೆ, ಚೀಲ ಹಿಡಿತಾರೆ. ಆ ಡಬ್ಬದಲ್ಲೇ ಕೇಳಲ್ಲ, ಎಲ್ಲೋ ಎಲ್ಲ ಜನ ಕೇಳಲ್ಲ. ಡಬ್ಬ ಯಾಕೆ ಇಕ್ತೀರಾ ನೀವು?
ಇರ ಎತ್ತೆ ಇದು, ಈ ಮೂಟೆ ಎತ್ತೆ
ಯಾಕೆ
ಆ
ಹೇಳ್ತೀನಿ,
ಇಕ್ತೀರಾ ಹೇಳಿ?
ಇವಾಗ ಏನ್ ಸರ್ ತಪ್ಪದು?
ಡಬ್ಬ ನೋಡಿ ಹಾಕಿದ್ದಾರೆ.
ಡಬ್ಬ ಇಕ್ಬೇಡಿ ಸರ್, ಯಾಕೆ ಇಕ್ತೀರಾ?
ಎತ್ತೆ ಇದು, ಇದೆಲ್ಲ ಕ್ಲೀನ್ ಮಾಡಿ, ಇದು ಕ್ಲೀನ್ ಮಾಡಿ, ಇದು ಕ್ಲೀನ್ ಮಾಡಿ, ಇದು
ಅಲ್ಲೇ ಇರೋದು ಡಬ್ಬ,
ಅದ್ರ ಬೇರೆ ನೋಡಿ, ಅಕ್ಕಿ ಎಲ್ಲ ಅದ್ರ ಮೇಲೆ ಇದೆ.
ನೀವೇ ನೋಡಿ ಸರ್.
ಇರೇ ಇರೇ ಕ್ಲೀನ್ ಮಾಡಿ, ಕ್ಲೀನ್
ತಿಳಿದಿರೋ ಇರುತ್ತೆ
ನಾವು ಕೇಳಕ್ ಹೋದ್ರೆ ನೀವು ಕೋಪ ಮಾಡ್ತೀರಾ, ಏನೋ
ಮಾಡಿ ಇವ್ರೆ, ಕ್ಲೀನ್ ಮಾಡಿ ಹೇಳ್ತೀನಿ ಫಸ್ಟು.
ಸರ್, ಕೋಪ ಅಲ್ಲ
ಆಯ್ತು
ಮಾಡ್ಕೋತೀರಾ ಸರ್.
ಸರ್.
ಆಯ್ತು ಬಿಡಿ ಸರ್, ಆಯ್ತು
ಸರ್, ನ್ಯಾಯ ಬೆಲೆ ಅಂಗಡಿ ಅಂದ್ರೆ ಇದೇನೇ ನ್ಯಾಯ ಹೇಳಿ?
ಆಯ್ತು
ಇದು ನ್ಯಾಯನಾ?
ಆ ಡಬ್ಬ ಸೇರ್ಸಿ ಲೆಕ್ಕ ಮಾಡ್ಬಿಡ್ತಾರೆ ಇವರು.
ಹಾ,
ಇರೇ ಆ ಡಬ್ಬ ಇಕ್ಕಿ, ಅದು
ಒಬ್ಬರಿಗೆ ಇಷ್ಟು ಅಂದ್ರೆ ತಿಂಗಳಿಗೆ ಎಷ್ಟು ಜನಕ್ಕೆ ಎಷ್ಟು ಕಾರ್ಡ್ ಇದೆ ಇಲ್ಲಿ?
ಇನ್ನೊಂದು, ನೀವು ಒಂದ್ ತೂಕ ಹಾಕಲ್ಲ, ಒಂದು ಕಾರ್ಡಲ್ಲಿ 4 ಜನ ಇರೋರು 4 ತೂಕ
ಡಬ್ಬ ಇಕ್ಕಿ.
ಕಾರ್ಡ್ ಇದೆ.
ಹಾಕ್ತೀರಾ, 5 ತೂಕ ಹಾಕ್ತೀರಾ, 7 ತೂಕ
ಜೀರೋ ಮಾಡ್ಬಿಟ್ರು ನೋಡಿ,
ಇರೇ ಇರೇ ಒಂದ್
ಹಾಕ್ತೀರಾ.
ಜೀರೋ ಮಾಡ್ಬಿಟ್ರು.
ನಿಮಿಷ, ಜೀರೋ ಮಾಡಿ. ಇದು
ಇರಿ ನೋಡಿ, 1 kg 200 gram 40 gram ಇದೆ ಡಬ್ಬ ಇದು. ಈ ಅಕ್ಕಿ ಎಲ್ಗೆ ಹೋಗ್ಬೇಕು?
ಇದು ಇಕ್ಕಿದ್ರೆ ಏನ್ ಬರ್ಬೇಕು? ಇಲ್ಲ ಇರೋ ಇರೋ ಒಂದ್ ನಿಮಿಷ ರೀ. ಇವಾಗ ಇದು ಇಕ್ಕಿದ್ರೆ ಏನ್ ಬರ್ಬೇಕು ಹೇಳಿ?
ಝೀರೋ ಬರಬೇಕು.
ಜೀರೋ ಬರ್ಬೇಕು ತಾನೆ? ಓದೋಕ್ ಬರುತ್ತಾ ನಿಮ್ಗೆ?
ನೀವು ಸೇರ್ ಹಾಕ್ತಿರಲ್ಲ ಸರ್, ಸೇರ್
ಏನೋ
ಸರ್ ಸೇರ್ಸ್ ಹಾಕ್ಬೇಡಿ ಸರ್, ಸೇರ್ಸ್ ಯಾಕೆ ಹಾಕಕ್ ಕೇಳ್ತಾನೆ?
ಹಾಕ್ತಿರಲ್ಲ ನೀವು, ಸೇರ್ಸ್ ಹಾಕ್ತಿರಲ್ಲ
ನೀವು
ಇವಾಗ ಸೇರ್ ಹಾಕಿದ್ರೆ ಇದ್ರ ಜೊತೆ
ಆಯ್ತಲ್ಲ, ಆಗಿದೆ,
ಹಾಕ್ಬಿಡ್ತೀರಾ ಸೇರ್ಸು?
ತಾನೇ ಸೇರ್ ಬರುತ್ತೆ.
ತಪ್ಪಾಗಿದೆ, ತಪ್ಪು ಅಂತ ಹೇಳಿ, ತಪ್ಪಾಗಿದೆ, ತಪ್ಪು ಅಂತ ಹೇಳಿ ಅಷ್ಟೇ.
ಇಲ್ಲ ಇವ್ರೆ, ನಿಮ್ ಕರೆಕ್ಟ್ ಇದೆ ನೋಡಿ, ಜೀರೋ ಬರ್ಬೇಕಾ ಹಂಗೆ ಹಾಕ್ಬೇಕು ಹೇಳಿ?
ಸರ್. ಎರಡು ಜನ ಅಂತ
ಒಪ್ಕೊಬೇಕು, ಸುಳ್ಳೆಲ್ಲ ಹೇಳ್ಬಾರ್ದು ನೀವು, ಅರ್ಥ ಆಯ್ತಾ? ಮೋಸ ಮಾಡೋದು ಮೋಸ ಮಾಡ್ಬಿಟ್ಟು ಈ ತರ ಎಲ್ಲ ಹೇಳ್ಬಾರ್ದು.
ತಪ್ಪಾಗಿದೆ ಬಿಡಿ ಬಿಡಿ ಸರ್, ಆಯ್ತು ಆಯ್ತು
ಆಯ್ತು ಸರ್, ಆಯ್ತು
ಏನ್ ಬುದ್ಧಿ ಇದೆಯಾ ಸ್ವಲ್ಪ ಆದ್ರೂ?
ಸರ್, ಸರ್ ಬಿಡಿ
ಒಬ್ರಿಗೆ 1.5 ಕೆಜಿ ಕಮ್ಮಿ ಮಾಡಿದ್ರೆ ಹೆಂಗೆ ಹೇಳಿ?
1000 ಕಾರ್ಡ್ ಆಯ್ತು.
ಒಂದು ಕಾರ್ಡ್ ಅಂದ್ರೆ ಎಷ್ಟು ಕಾರ್ಡ್ ಇದೆ ಇಲ್ಲಿ?
ಯಾರಪ್ಪ ನಿಮ್ಮಪ್ಪನ ಮನೆಯಿಂದ ಕೊಡೋದು ಅದು?
ಸರ್, ಬಿಡಿ ಸರ್, ಆಯ್ತು.
ಆಯ್ತು ಸರ್, ಓಕೆ.
ಮೋಸ ಮಾಡಿದ್ರೆ ಇದೆಲ್ಲ ಶಿಕ್ಷೆ ಎಲ್ಲಿ ಗೊತ್ತಾ ಇರುತ್ತೆ? ಶತ್ರುನೇ ಸಿಗಲ್ಲ ನಿಮ್ಗೆಲ್ಲ.
ಅಪ್ಪ ಎಲ್ಲ ಬೇಡ ಬಿಡಿ
ಇದು ಜನದ ದೊಡ್ಡೆ ತಿಂತಾ ಇದ್ರಲ್ಲ. ಹಾ, 1.25 ಕೆಜಿ 1.5 ಕೆಜಿ ಕಮ್ಮಿ ಕೊಟ್ರೆ ಹೆಂಗೆ ಹೇಳು?
ಒಬ್ಬೊಬ್ರಿಗೆ ಕಮ್ಮಿ.
ಎಷ್ಟೇ ನಾವು 1000 ಕಾರ್ಡ್ ಅಂದ್ರೆ ಎಷ್ಟಾಯ್ತು?
ಝೀರೋ ಬರ್ಬೇಕಲ್ಲ ಸರ್, ಹೇಳಿ.
ಸರ್. ಏನು ಅಂದರೆ
1000 ಕೆಜಿ.
ಏನ್ ನಿನ್ ಹೆಸರು?
ಝೀರೋ ಬಂದರೆ ಅದು ಎತ್ತಿದಾಗ ನಾನು ಕಂಪ್ಲೀಟ್ ಒಟ್ಟಿನಲ್ಲಿ 1100 ಆಗಿದೆ ತಪ್ಪು ಸರ್.
ಏ ವಯಸ್ಸೆಲ್ಲ ಕಾಲ್ ಮಾಡ್ರಪ್ಪ, ವಯಸ್ಸೆಲ್ಲ ಕಾಲ್ ಮಾಡಿ, ನಿನ್ ಜೈಲಿಗೆ ಹಾಕ್ಬೇಕು ನಿನ್ಗೆ.
ಇರ್ಲಿ ಇರ್ಲಿ ಬಿಡಿ ಸರ್, ಅವ್ರು ಕೆಲಸ ಮಾಡೋರು, ನಂದೇನಿದೆ ನಂದು ಇದು ಮಾಡ್ಕೊಳ್ಳಿ.
ಸರ್ ನೀವು ತಕ್ಷಣ ತೆಗಿಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ಇಲ್ಲ, ಕೆಲಸ ಮಾಡೋರಲ್ಲ, ನಿಮ್ದೇ ಇದು ಲೈಸೆನ್ಸ್ ಕ್ಯಾನ್ಸಲ್
ನಿಮ್ಮ ಮೇಲೆ ಲೈಸೆನ್ಸ್ ಇರೋದು. ಏನ್ ನಿಮ್ಮ ಹೆಸರು ಹೇಳಿ ನೋಡಿ.
ದರ್ಶನ್ ಅಂತ
ಇವಾಗ ಕರ್ಸಿದ್ರೆ ನೀವು ಒಪ್ಕೊಂಡಿದ್ರಲ್ಲ, ಲೈವ್ ಅಲ್ಲಿ ನೋಡ್ತಾ ಇದ್ದಾರೆ,
ಆಗೋದು ಅಲ್ವಾ? ಯಾರು ಲೈಸೆನ್ಸ್ ಮಾಡಿದ್ರು?
ಆಯ್ತು ಆಯ್ತು,
ಅರ್ಥ ಆಗ್ತಾ
ಇಡೀ
ಇದು ಬೇರೆ ಇಲ್ಲ,
ಇದೆಯಾ?
ರಾಜ್ಯ ನೋಡ್ತಾ ಇದೆ ಸರ್ ಲೈವ್,
ಈಗ
ಗೊತ್ತು ಸರ್.
ಅದು ಇಡೀ ರಾಜ್ಯ ನೋಡ್ತಾ ಇದೆ
ಇದು ಬೇರೆ ಇಲ್ಲ, ಫುಡ್ ಇನ್ಸ್ಪೆಕ್ಟರ್.
ಇಲ್ಲೇ ಎಲ್ಲಾರು ಜನ ತಿಳ್ಕೊಬೇಕು, ಒಂದು ಸತಿಗೆ 1.25 ಕೆಜಿ 2 ಕೆಜಿ ಕಮ್ಮಿ ಬರ್ತಾ ಇದೆ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು, ತಿಳಿಬೇಕು.
8 ಕೆಜಿವರೆಗಿಲ್ಲ,
ಸರ್. ರಾಗಿಲಿ 1 kg, ಅಕ್ಕಿಲಿ 1 kg, 2 kg sir ಬರೋದು. ಅದರಲ್ಲೂ 1 kg ಹೋಗಿ ಹೋಗತ್ತಲ್ವಾ? ಅಕ್ಕಿಲೂ ಹೋಗಿ ಹೋಗತ್ತಲ್ವಾ?
ನಿಮ್ದಂತಲ್ಲ, ಇವಾಗ ಅದು ಜೀರೋ ಸೆಟ್ ಮಾಡಿ ಹೇಳ್ತೀನಿ.
ಇವಾಗ ಎರಡು ತಾನೇ ಐಟಮ್ ಕೊಡ್ತಾರೋದು, ಒಂದು ರಾಗಿ ಒಂದು ಅಕ್ಕಿ ಕೊಡ್ತಾವ್ರೆ.
ಝೀರೋ ಮಾಡಪ್ಪ.
ಎರಡರಲ್ಲೂ ಒಂದೊಂದು ಕೆಜಿ ಅಂದ್ರೆ 2
ಅಲ್ಲೇ ಪ್ರೆಸ್ ಮಾಡಲ್ಲಿ,
ಏ
ಕೆಜಿ ಹೋಯ್ತು ಅಲ್ವಾ?
ಅದನ್ನ ಯಾಕೆ ಇದು ಮಾಡ್ತೀಯ? ಇಕ್ಕು ಅದನ್ನ, ಇಕ್ಕು.
ಜೀರೋ ಸೆಟ್ ಮಾಡಿ ಹೇಳ್ತೀನಿ ಕರೆಕ್ಟ್ ಆಗಿ.
ಈಗ ಜೀರೋ ಮಾಡಪ್ಪ, ಜೀರೋ ಮಾಡ್ಬಿಟ್ಟು ಈಗ ಕೊಡು.
ಈಗ ತೂಕ ಮಾಡಿ, ಈಗ ತೂಕ
ಈಗ ಯಾರು ಕೇಳ್ತಾರಾ?
ಹಾಕೋ 6 ಕೆಜಿ ರಾಗಿ ಹಾಕು.
ಮಾಡಿ.
ಈಗ
ಈಗ 6 ಕೆಜಿ ಕರೆಕ್ಟಾಗಿ ಬರುತ್ತೆ.
ಇವಾಗ 6 ಕೆಜಿ ರಾಗಿ ಹಾಕು.
ನೀವು ನೋಡಿ, ಒಂದು ಮಾತು ಸಾರ್ವಜನಿಕರಿಗೆ ಹೇಳುವಂಥದ್ದು ನೋಡಿ, ಇದು ನಿಮ್ಮ ತೆರಿಗೆ ಹಣದಿಂದ ಬರುವಂಥದ್ದು. ಅವರು ಅವರು ಅವ್ರ ಮನೆಯಿಂದ ಏನು ತಂದ್ಕೊಡಲ್ಲ ಗೊತ್ತಾ?
ಏನೋ ಒಂದು 100 ಗ್ರಾಮ್ 200 ಗ್ರಾಮ್ ಅಂದ್ರೆ ಪರವಾಗಿಲ್ಲ, 1.25 1.5 ಕೆಜಿ ಮಾಡಿದ್ರೆ
ನೀವು ಹೆಂಗ್ ಹಾಕ್ಬಿಟ್ಟು ತಗೊಂಡೋಗ್ಬಿಡ್ತೀರಾ?
1 ಕೆಜಿ ಬಂದೈತೆ.
ಅವ್ರಿಗೇನು ಅಲ್ವಾ?
ಹಾಕಬಾ ಇದು, ಹಾಕು ಇದು.
ನೀವು ಕೇಳ್ಬೇಕಮ್ಮ, ಕೇಳ್ಬೇಕು.
6 ಕೆಜಿ ಇತ್ತಲ್ಲ, 6 ಕೆಜಿ ಕಂಪ್ಲೀಟ್ ಮಾಡಿ ಇದು ಫಸ್ಟ್ ಹಾಕು ಇದ್ರಲ್ಲಿ.
ನೀವು ಮನೆಗೆ ಅವ್ರು ಕೊಡಲ್ಲ.
ಯಾವ್ದು ನಿಮ್ದೇನಾ? 6 ಕೆಜಿ ಕರೆಕ್ಟಾಗಿ ಬರ್ಬೇಕು ಅಲ್ಲಿ.
ಯಾವುದು ಫ್ರೀ
ನೀವು ಇನ್ನೊಂದ್ಸತಿ ತಗೊಳ್ಳೋವಾಗ ಒಳಗಡೆ ಬಂದು ಜೀರೋ ಪ್ರೆಸ್ ಮಾಡ್ಬೇಕು, ಇದಿದ್ರೆ ಜೀರೋ ಇರ್ಬೇಕು.
ಈ ಲೆಕ್ಕ ಮೇಲೆ ಜೀರೋ ಇರಬೇಕು.
ನೋಡಿ, ಅದನ್ನು ಏನ್ ತಗೊಳಂಗಿಲ್ಲ ನೀವು ಎಕ್ಸ್ಟ್ರಾ ಐಟಮ್ ಕಡ್ಡಾಯವಾಗಿ ತಗೊಳ್ಳೇಬೇಕಂತ ಏನಿಲ್ಲ.
ನೀವು ಬೇಡ ಅಂದ್ರೆ ಬೇಡ, ನಿಮಗೆ ಇಷ್ಟವಾದ್ರೆ ತಗೋಬಹುದು, ಮಡಗಂಗೆ ಇಲ್ಲ ಅವರು.
1 ಕೆಜಿ ಒಂದು ವರ್ಷಕ್ಕೆ ಎಷ್ಟು?
ಮಡಗಂಗಿಲ್ಲ ಅಂತ ಹೇಳಂಗಿಲ್ಲ.
ಈಗ 6 ಕೆಜಿ ಜಾಸ್ತಿ ತೆಗಿತೆ ತಾನೇ ನೀನು?
ನೀವ್ ಹೇಳಿದ್ದು
2017ನಲ್ಲಿ ಬಂದಿರೋದು ನಿಮಗೆ ಆರ್ಡರ್ ಅದು,
ಸರ್. ಹ್ಞೂ ಸರ್, ಅದಾದ್ಮೇಲೆ ಚೇಂಜ್ ಮಾಡಿದ್ಯಲ್ಲ,
ಕಮ್ಮಿ ಇದ್ರೆ ಏನಾಗುತ್ತೆ ಹೇಳು?
ಈಗಿಲ್ಲ ಬಿಡಿ.
ಕ್ಯಾನ್ಸಲ್ ಮಾಡಿದ್ಯಲ್ಲ, ಕ್ಯಾನ್ಸಲ್ ಆಗಿದೆ ತೋರಿಸಿ ಸರ್.
ನಾನು ತೋರಿಸ್ತೀನಿ ನಿಮಗೆ ಅದು, ನಾನು ನಿಮ್ಗೆ ತೋರಿಸ್ತೀನಿ ಸರ್, ತೋರಿಸ್ತೀನಿ ನಾನು ನಿಮಗೆ ಬಿಡಿ.
ಆಯ್ತು ಬಿಡಿ ಸರ್, ಅದು
ಬರೇ ಇದು ನೋಡ್ಕೊಳ್ಳೋಣ ಅಂತ ಇದು ಮಾಡಿದ್ ನಾನು.
ಆಯ್ತು ಬಿಡಿ, ಏನ್ ಆಯ್ತು ಬಿಡು.
ಈಗ ನೋಡಪ್ಪ, ಇದು ಒಂದು ನಿಮಿಷ, ನೀನ್ ಅದೇ ಕನ್ಫ್ಯೂಸ್ ಮಾಡ್ತಲ್ಲ ಸರ್.
ತಪ್ಪು ಮಾಡ್ಬಿಟ್ಟು ಸರಿ ಅಂತ ಹೇಳ್ಬಾರ್ದು
ಸರ್ ಈಗ ನೋಡಿ ಒಂದ್ ನಿಮಿಷ, ಕನ್ಫ್ಯೂಸ್ ಆಗೋದು ಇವರು ಅದೇ ಮಾಡ್ಕೊಳ್ಳೋದು.
ಸರ್.
ಜೀರೋ ಮಾಡೋದಲ್ವಾ?
ನೀವು ಮೇಯ್ನು ನೀವು ಝೀರೋ ಮಾಡ್ಬಿಟ್ಟು ಕೊಡ್ಬೇಕು.
ತಪ್ಪಾಯ್ತು ತಪ್ಪಾಯ್ತು. ಈಗ ನೋಡಿ ನೀನು ಎಷ್ಟು ಗೊತ್ತಾ, ಈಗ ಜೀರೋ ಮಾಡೈತಲ್ವಾ? ಜೀರೋ ಮಾಡಿದ್ಮೇಲೆ 7 ಕೆಜಿ ಯಾಕೆ ಆಗ್ತಾ ಇದೆಯಾ?
ಯಾರು ಕನ್ಫ್ಯೂಸ್ ಮಾಡ್ಕೊಳ್ಳಲ್ಲ ಸರ್.
ಹಾ ನೋಡು,
ಅದೇ ಅವ್ರು ಏನು ಅಂದ್ರೆ ಸರ್, ಅದು 100 1100 ಹಾಕಿ ಹಾಕಿ ಅದು ಅಭ್ಯಾಸ ಆಗಿದೆ, ಅದೇ ಆಗಿರೋದು. ತೂಕ ಕಮ್ಮಿ ಆಗಿದೆ, ಒಬ್ರದ್ದು ಇಬ್ರದ್ದು ಹೆಚ್ಚು ಕಮ್ಮಿ ಆಗಿದೆ.
ಯಾಕಂದ್ರೆ ನೀವು ಟ್ಯಾಕ್ಸ್ ಕಟ್ತೀರಲ್ಲ, ಟ್ಯಾಕ್ಸ್ ಕಟ್ತೀರಾ, ಇನ್ಶೂರೆನ್ಸ್ಗಳೆಲ್ಲ ಕಟ್ತೀರಾ,
6 ಕೆಜಿ ಹಾಕಪ್ಪ, 6 ಕೆಜಿ ಹಾಕ್ಬೇಕು ಕರೆಕ್ಟಾಗಿ, 6 ಕೆಜಿ
ನೋಡಿ
ಲೈಸೆನ್ಸ್ ಎಲ್ಲ
ಆ ಥರ ಆಗೋದು.
ಈ
ಕಟ್ತೀರಲ್ಲ, ಅದೇ ದುಡ್ಡಿಂದ
ಅದೇ
ತರ ಇಲ್ದೇ ಇರೋದು
ನಾವು ಬರುವಂಥದ್ದು ಇದು,
ಅದೇ ಗೊತ್ತಾಗುತ್ತೆ
ನಿಮ್ದು.
ಗೊತ್ತಾ? ನೀವು ಚೇರ್ ಮೇಲೆ
ಅಕಸ್ಮಾತ್ ಒಂದೊಂದ್ ಕೆಜಿ 2 ಕೆಜಿ ಜಾಸ್ತಿ ಹೋದ್ರೆ ಏನ್ ಮಾಡ್ತೀರಾ ಹೇಳಿ ನೀವು?
ಇವಾಗ ನಂದು ಅದೇ ಸರ್. ಈಗ ನೋಡಿ ಒಂದ್ ನಿಮಿಷ ಆಗಿದ್ರೆ ಅದೇ ಆಗೋದು, ಅದಕ್ಕೆ ನಾವು ಜೀರೋ ಮಾಡಲ್ಲ.
ನೀವು ಜವಾಬ್ದಾರಿ ಇಲ್ದೆ ಏನ್ ಮಾಡ್ತೀರಾ ಹೇಳಿ?
ನಿಮ್ಮನ್ನ ನಿಲ್ಸ್ಬಿಟ್ಟು ಇವ್ರು ಕೂತ್ಕೊಂಡು ಕೆಲಸ ಮಾಡ್ತಾರೆ.
ಹಾ, ಜವಾಬ್ದಾರಿ ಇಲ್ಲ ಅಂದ್ರೆ ನೋಡಿ, ದಯವಿಟ್ಟು ಇದೆಲ್ಲ ಮಾರಬೇಡಿ.
ಜೀರೋ ಆಗದೆ ಇರೋದು ಅದೇ ಆಗಿದ್ದು. ಅದು 1100 ಗ್ರಾಮ ನಾವು ಹಾಕ್ತೀವಿ
ನಿಮ್ಗೇನೋ ಪ್ರಾಫಿಟ್ ಸಿಗುತ್ತಾ?
ಸರ್, ಏನೋ ಒಂದು 20 ರೂಪಾಯಿ ಸಿಗುತ್ತೆ. ನಾವ್ ಯಾರ ಹತ್ರನೂ ನೋಡಿ ಸರ್,
ಬೇಡ ರೀ, ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾವು ಮತ್ತೆ ಬರ್ತೀವಿ. ಏನಾದ್ರು ಜನಕ್ಕೆ ಮತ್ತೆ ಕೊಟ್ರೆ ನಾನು ನಿಜವಾಗ್ಲೂ ಕಷ್ಟ ಆಗುತ್ತೆ.
ಸರ್ ಬಲವಂತ ಮಾಡ್ತಾ ಇಲ್ಲ ಸರ್ ನಾವ್ ಯಾರಿಗೂ
ಬಲ್ವಂತಲ್ಲ, ಈ ಪ್ರಾಡಕ್ಟೇ ಇಕ್ಬೇಡಿ.
ನಂಬರ್ ಬೇರೆ ಹಾಕಿಲ್ಲ
ನನ್ಗೆ ಗೊತ್ತಿರೋ ಪ್ರಕಾರ ನಿಮ್ಗೆ ಸಿಗೋದು.
ಸರ್. ಇಲ್ಲ, ನೀವು ಒಟ್ನಲ್ಲಿ ಆಫೀಸಲ್ಲೂ ಕೇಳಿ ಸರ್.
ನಾವು ಡಿಡಿಗೆ ಹೇಳ್ತೀವಿ
ನೋಡಿ ಸರ್, ಟೈಮಿಂಗ್ ಹಾಕಿ, ನೀವು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕಿ, ಟೈಮಿಂಗ್ ಹಾಕಿ.
ಇಲ್ಲ, ಇದು ಅಂಗಡಿ ಬಂದ್ಬಿಟ್ಟು ಬೇರೆ ಕಡೆ ಇದ್ದಿದ್ದು, ಈಗ ಶಿಫ್ಟ್ ಮಾಡಿ ಒಂದ್ 2 ತಿಂಗಳು ಶಿಫ್ಟ್ ಆಗಿತ್ತು.
ಸರಿ, ಶಿಫ್ಟ್ ಮಾಡಿ ಸರ್, ನೀವು ಮಾಡಿ ಸಂತೋಷ, ಒಟ್ಟು ಕರೆಕ್ಟಾಗಿ ಮಾಡಿ. ಇಂಥವ್ರಿಗೆಲ್ಲ ಮಡಿಬೇಡಿ ಸರ್, ನೀವು ಇಂಥವ್ರಿಗೆಲ್ಲ ಮಡಿಬೇಡಿ, ಗೊತ್ತಾ?
ಆಯ್ತು,
ಫ್ರೆಂಡ್ಸ್, ನಿಮ್ಮ ಅಂಗಡಿಗಳಲ್ಲಿ ಆದಷ್ಟು ಹೋಗ್ಬಿಟ್ಟು ಮೆಜರ್ಮೆಂಟ್ ಝೀರೋ ಮಾಡಿ, ಝೀರೋ ಮಾಡಿಬಿಟ್ಟು ಅದನ್ನ ಸರಿಯಾಗಿ ಡಿಸ್ಪ್ಲೇ ಆಗೋ ರೀತಿ
ಆಯ್ತಲ್ಲ ಸರ್. ಇನ್ನೊಂದು ಒಂದು ಮಾಹಿತಿ, ಜನಗಳಿಗೊಂದು ಮಾಹಿತಿ, 10 ರೂಪಾಯಿ ಆಗ್ಲಿ 20 ರೂಪಾಯಿ ಆಗ್ಲಿ ಎಂಬತ್ತು ಕೊಡಂತಿಲ್ಲ, ಕೊಡಕ್ ಬರಲ್ಲ.
ಎಷ್ಟು ಕೆಜಿ ಹಾಕಿದ್ದಾರೆ ಸರ್?
ನೋಡಿ. ಈ ಈ ಈ ವೇ ಮಿಷಿನ್ ಅಲ್ಲಿ ಝೀರೋ ಬರಬೇಕು.
ಯಾರು ಹೇಳ್ತಾರ ಅದು ಕೊಡಕ್ ಬರಲ್ಲ, ಅದನ್ನು ತಗೊಳಂಗಿಲ್ಲ ನೀವು, ಎಕ್ಸ್ಟ್ರಾ ಐಟಮ್ ಏನ್ ತಗೊಳಂಗಿಲ್ಲ. ಹಂಗೇನ ಇದ್ರೆ ನಮ್ಮ ನಂಬರ್ ಇಸ್ಕೊಳ್ಳಿ, ನಮ್ಗೆ ಕಾಲ್ ಮಾಡಿ.
ಇಲ್ಲ, ಇದು ಎಷ್ಟು ಕೆಜಿ? 4 ಕೆಜಿ, 4 ಜನಕ್ಕೆ ಎಷ್ಟು ಕೆಜಿ ಸರ್?
ಒಂದೇ ಕಾರ್ಡ ಇಟ್ಕೊಂಡಿದ್ದು, ಒಂದೊಂದು ಇನ್ನೊಬ್ರಿಗೆ ನೋಡಿ ಇದು
ನೀವು ಕೇಳ್ಬೇಕಲ್ಲ, ಯಾಕೆ ಕೇಳಲ್ಲ ನೀವೆಲ್ಲ?
9 ಕೆಜಿ ಇದೆ ಸರ್.
ಗೊತ್ತಿಲ್ಲ, ನಿಮ್ದು 1.5 ಕೆಜಿ ಹೋಗ್ತಾ ಇದೆ ಒಂದ್ ಸತಿಗೆ.
ಅಕ್ಕಿಯಲ್ಲಿ 1.5 ಕೆಜಿ ಹೋಯ್ತು.
ಒಂದ್ ನಿಮಿಷ, 2 ಕೆಜಿ ಅಕ್ಕಿ ಕಮ್ಮಿ ಇದೆ,
ಆ ಎಲ್ಲಾ ಡಿಪೋಗಳು ಅದೇ, ನೀವು
3 ಕೆಜಿ ನೋಡಿ,
2 ಕೆಜಿ
ಅದೇ ಹೇಳ್ತಾ ಇರೋದು
ಇಲ್ಲಿ 2 ಕೆಜಿ ಬೈತಾ ಅಕ್ಕಿ.
2
ಹೇಳಿ ಸರ್, ಇದನ್ನ ಏನ್ ಹೇಳ್ತೀರಾ ಸರ್?
2 ಕೆಜಿ ಸರ್ ನಮ್ದಿದ್ರಲ್ಲಿ. ಅಲ್ಲಪ್ಪ, ಆಯ್ತಾಯ್ತು ಆಯ್ತು, ನಂದು ತಪ್ಪ ಸರ್.
ಸರ್ ಹೇಳಿ ಸರ್, ಇವಾಗ ಜೀರೋ ಮಾಡಿದೀವಲ್ಲ ಸರ್.
ಮಾಡಿದ್ದಾರೆ.
ತಪ್ಪು ತಪ್ಪು.
2 ಕೆಜಿ ಅಕ್ಕಿಯಲ್ಲಿ 1 ಕೆಜಿ ರಾಗಿಯಲ್ಲಿ ಅಂದ್ರೆ 3 ಕೆಜಿ ಆಯ್ತು ಸರ್. 3 ಕೆಜಿ ಅಂದ್ರೆ ನಿಮ್ಗೆ 1000 ಕಾರ್ಡ್ ಇದೆ, 1000 ಕಾರ್ಡಲ್ಲಿ 3000 ಕೆಜಿ ಆಯ್ತು ಸರ್, 3 ಟನ್ ಆಯ್ತು. ಏನ್ ಸರ್ ಎಲ್ಗೋಗ್ಬೇಕು ಹೇಳಿ ಜನ?
ಎಷ್ಟು ಹಿಂಗೆಲ್ಲ
ಏನ್ ಸರ್
ಈಗ ತಾನೇ ಆಗ್ತಾ ಇರೋದು, ಏನ್
ಏನ್ ಮಾಡ್ತೀರ
ಹೇಳಿ, ಯಾರಪ್ಪಂದು ಹೇಳಿ
ಮಾಡ್ತಾರೋ
ಸರ್, ಫಸ್ಟ್ ಅದನ್ನ ಚೇಂಜ್ ಮಾಡಿ.
ಇದು
ನೀವು ಕರೆಕ್ಟಾಗಿ ಮೆಜರ್ಮೆಂಟ್ ಇಲ್ಲ ಅಂದ್ರೆ ಇದು ಬೇರೆ ಪನಿಷ್ಮೆಂಟ್ ಆಗುತ್ತೆ ನಿಮ್ಗೆ.
ಸರ್?
ಇದು ಆಲ್ರೆಡಿ ಕರ್ನಾಟಕ ಜನ ಎಲ್ಲ ನೋಡ್ತಾ ಇದ್ದಾರೆ.
ಇವಾಗ ರಾಗಿ ಇಲ್ಲ
ನೀವೆಲ್ಲ ಕೇಳ್ಬೇಕಲ್ಲ ಇಲ್ಲಿ. ಹಾ
ಇಲ್ಲ, ನಾನು ಇವಾಗ ಗೊತ್ತಾಗಿದೆ, ಗೊತ್ತಾಗ್ಗೆ ಬಂದೆ.
ಹೌದು, ಇಲ್ಲಿ ರೇಷನ್ ಅಂಗಡಿಗಳಲ್ಲಿ ಎಲ್ಲಾ ಜಾಗದಲ್ಲಿ ಈ ತರ ಮೋಸ ನಡೆಯೋದ್ರಿಂದ ಜನಗಳು ಎಚ್ಚೆತ್ಕೊಬೇಕು, ಮೆಜರ್ಮೆಂಟ್ ನ ನೋಡ್ಬೇಕು ನೀವು. ಓಕೆ, ಮತ್ತೆ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಒಂದು ಸತಿಗೆ ನೀವು 2 ಕೆಜಿ ಕಮ್ಮಿ ಇದ್ರೆ ಏನ್ ಮಾಡ್ತೀರಾ ಹೇಳಿ ನೀವು?
3 ಕೆಜಿ ಅಂದ್ರೆ ಒಂದು ಗಾಡಿಗೆ
15 ಕೆಜಿ 20 ಕೆಜಿ ಅಕ್ಕಿಗೆ ನಿಮ್ಗೆ ಬರೀ 13 ಕೆಜಿ ಬರುತ್ತೆ. ಸೊ ಜನಗಳು ಇದೆಲ್ಲ ಅಬ್ಸರ್ವ್ ಮಾಡಿ.
ನೋಡಿ, ನಿಮ್ದು ನ್ಯಾಯ ನೀವು ಕೇಳಿ ಕೇಳಿ ತಗೋಬೇಕು, ಇಲ್ಲಾಂದ್ರೆ ಕೊಡಲ್ಲ ಇವರು.
ನಾವು ವ್ಯಾಪಾರ ಮತ್ತೆ 200 ಗ್ರಾಮ್ 300 ಗ್ರಾಮ್ 400 ಗ್ರಾಮ್ ಮನೆಗೆ ಹೋಗ್ಲಿ. 1 ಕೆಜಿ 2 ಕೆಜಿ 3 ಕೆಜಿ ಯಾರೇ ಕೇಳ್ತಾರೆ ಹೇಳ್ರಿ? ಒಂದೊಂದು ಕಾರ್ಡಲ್ಲಿ 3 ಕೆಜಿ ಅಂದ್ರೆ ಎಷ್ಟು ಕೆಜಿ
6
ಇಂಥವ್ರಿಗೆಲ್ಲ ಮಡಿಕೊಂಡಿರ್ಬೇಡಿ ಸ್ವಾಮಿ ನೀವು.
ಇರೇ ಒಂದ್ ನಿಮಿಷ ಇರೇ, ನೀವು ಅಲ್ಲಿ ನಿಂತ್ಕೊಳ್ಳಿ.
ಇಂಥವ್ರಿಗೆಲ್ಲ ಮೊದಲು ತೆಗೀರಿ.
ಈ ಕಡೆ ಬರಪ್ಪ, ನೀವು ಈ ಕಡೆ ಬನ್ನಿ,
ಇವ್ರು ಹೇಳಂಗ ಅವ್ರು ಮಾಡ್ಬೇಕು
ಈ ಕಡೆ ಬಂದ್ಬಿಡ್ರಿ ನೀವು,
ಈ ಕಡೆ ಬನ್ನಿ, ನೀವು ಹೋಗಿ
ಇರ್ಲಿ ಬಿಡಿ ಸರ್, ಇರ್ಲಿ
ಮಾಡಬೇಡ್ರಿ, ಈ ಕಡೆ ಬನ್ರಿ ನೀವು.
ಅಲ್ಲಿ ಹೋಗಿ ಅಲ್ಲಿ ಹೋಗಿ ಹೇಳಿ.
ಬಿಡಿ. ಹಾಕಿ ಅಂತನಾ?
ನೀವು ಹಾಕಿ ಸರ್,
ಹಾಕಿ, ನೀವು ಹಾಕಿ, ಅವ್ನ ಹಾಕಿ
ಆಯ್ತು, ಎಲ್ಲ ಮುಗೀತು, ನಾನೇ ಹಾಕ್ಬೇಕು.
ನಿಮ್ಮೆಲ್ಲ ಲೈಸೆನ್ಸ್ ಇರೋದು, ಬನ್ನಿ, ನೀವೇ ಎಲ್ಲ ಓಲ್ಡ್ರು.
ಹಾಕಿ ಹಾಕಿ, ನೀವು ಹಾಕಿ.
ಅಲ್ಲ,
ನೀವು ಹಾಕಿ 12 ಕೆಜಿ ಕರೆಕ್ಟಾಗಿ ಹಾಕಿ, ಜನಗಳು ಕರೆಕ್ಟಾಗಿ ಹಾಕಿ. ಡಬ್ಬದಲ್ಲಿ ಮಾತ್ರ ಹಾಕ್ಬೇಡಿ ನೀವು. ಡಬ್ಬದಲ್ಲಿ ಯಾಕೆ ಹಾಕ್ತೀರಾ? ಡೈರೆಕ್ಟಾಗಿ ಚೀಲ ಹಾಕೊಂಡು ಕೊಡ್ರಮ್ಮ ನೀವು. ಚೀಲದಲ್ಲಿ ಹಾಕ್ತಾರೆ ಅವರು, ಡಬ್ಬದಲ್ಲಿ ಹಾಕೋಬೇಡಿ, ಬೇಡ ಅಂತ ಹೇಳಿ.
ಇನ್ಮೇಲೆ ಚೀಲಗಳು ಕೊಡಿ, ನಿಮ್ದು
ಹಂಗೆ ಕೊಡಿ, ಚೀಲ
ಹಂಗೆ ಕೊಡಿ
ಚೀಲದಲ್ಲಿ ಹಾಕ್ತಾರೆ.
ಹಾಕ್ರಿ ಅವರು.
ಚೀಲ ಹಾಕಿ ಹಂಗೆ.
ಸರ್ ನೋಡಿ, ಇಲ್ಲೊಂದು
ಡಬ್ಬ ಇಕ್ಕಿದ್ರೆ ಎತ್ತಿ ರೋಡಿಗೆ ತಗೊಂಡ್ಬಿಡಿ.
ಬೇರೆ ಅರ್ಧ ಅಕ್ಕಿ ಇದೆ ಇಲ್ಲಿ.
ಕೊಡಿ
ಅಕ್ಕಿ ಸಾರ್, ಅಕ್ಕಿ ಅಕ್ಕಿ ನಿಮ್ದು ಕೊಡಿ, ನಿಮ್ದು ಕೊಡಿ ಅಕ್ಕಿ
ಕೊಡಿ, ಇಲ್ಲೊಂದು ಅಕ್ಕಿ
ಅಳ್ಬಿಟ್ಟು ತಗೊಳ್ಳಿ ಗೊತ್ತಾ? ನಿಮ್ಮ ನಿಮ್ಮ ಸಮಯದಿಂದ ಬರುವಂಥದ್ದು ಇದು.
ಕೊಡಿ ಕೊಡಿ ಸರ್. ನಿಮ್ದು ಆಯ್ತಾ? ಆಯ್ತಾಕ ಕೊಡಿ, ಅದು ತೂಕ ಮಾಡಿ. ಎಷ್ಟು ಕೆಜಿ ಇದು?
ತಗೊಳ್ಳಿ, ಇದು ಹಾಕಿ.
ನೋಡಿ, ಒಬ್ಬರದಾಗಿರೋ ಎಷ್ಟು ಜನದ ಆಗ್ತಾ ಇದೆ ನೋಡಿ.
9 ಕೆಜಿ ಅದು ನೋಡಿ.
ನೋಡಿ ನೀವೇ ಸರ್, ನೀವೇ ನೋಡಿ, ನಾನು ಏನು ಹೇಳಲ್ಲ.
ಒಂದೊಂದ್ರಲ್ಲಿ ಒಂದೊಂದ್ ಥರ ಮಾಡ್ತಾರೆ ನೋಡಿ, ಆ ಥರ ಒಂದೇ ಇದು ಮಾಡೋಕ್ಕಿಲ್ಲ.
ಇದು ಬರುತ್ತೆ
ಇಲ್ಲ ಹಾಕಿ, ಕರೆಕ್ಟ್ ಹಾಕಿರ. ಕೊಡಿ ಅವ್ರಿಗೆ ಕೊಡಿ.
ಅವ್ರ ಹೊಟ್ಟೆ ಮೇಲೆ ಏನು ಹೊಡಿತೀರಾ?
ಸರ್. ಫೋನ್ ನಿಮ್ದ ಇದು?
ತಗೊಳಮ್ಮ.
ಎರಡರಲ್ಲಿ ಇದೆ ನೋಡಿ.
ಬೇರೆ ಯಾರು ಸರ್ ಅಕ್ಕಿ?
ಇದು ಯಾರ್ದಮ್ಮ? ಎಷ್ಟು ಕೆಜಿ ಅಕ್ಕಿ ಇದು? ನಿಮ್ದಾ? ಇದು ಎಷ್ಟು ಕೆಜಿ ಅಕ್ಕಿ ಇತ್ತು ಬರ್ಬೇಕಾಗಿತ್ತು?
ಎಷ್ಟು ಜನ ಇದೆ ಸರ್? ಯಾರು ಸರ್?
12 ಕೆಜಿ ಬರ್ಬೇಕು.
12 ಕೆಜಿನಾ?
ನೀವು ಉಪ್ಪಿಸ್ಕೊಂಡು ನೀವು ಕರೆಕ್ಟಾಗಿ
ತಗೊಳ್ಳಿ, ಯಾರ್ದು ಕಾರ್ಡ್ ಇದು?
ಕಮ್ಮಿ ಅವರು ನಿಮ್ಮ ಮನೆಗೆ ತಗೊಂಡೋಗ್ಬಿಟ್ಮೇಲೆ ಕೇಳೋರು ಬರಲ್ಲ ಅವ್ರು ಬರಲ್ಲ.
ಇಷ್ಟು ಕಮ್ಮಿ ಇದ್ರೆ 1 ಕೆಜಿ ಜಾಸ್ತಿ ಆಗ್ಬಿಡಿ ನೋಡೋಣ ನೀವು.
ನೀವು ರೋಡಲ್ಲಿ ಯಾರಿಗೋ ಕೊಟ್ಟಿದ್ದೀರಾ, ಇಲ್ಲ ಎಷ್ಟ್ ಹಾಕಿದ್ದೀರಾ, ಏನೋ ಒಂದು ಕತೆ ಕಟ್ತಾರೆ ಅಲ್ವಾ?
ಇಲ್ಲ, 1 ಕೆಜಿ ಜಾಸ್ತಿ ಆಗ್ಬಿಡಿ ನೋಡೋಣ, ಮರ್ತ್ಬಿಟ್ಟು.
ಅದನ್ನ ಮಾಡ್ಕೊಂಬೇಡಿ ದಯವಿಟ್ಟು.
ನೀವು ಅವ್ನ ಸರಿಯಾಗಿ ಟ್ರೈನಿಂಗ್ ಕೊಡ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಹೆಸರು ಹಾಳಾಗುತ್ತೆ.
ಇಲ್ಲ,
ನೋಡಿ, ಜನಕ್ಕೆಲ್ಲ ಗೊತ್ತಾಗುತ್ತೆ ಇದು ಸರ್ಕಾರದಿಂದ ಬರೋದು, ನಿಮ್ಮ ಮನೆಯಿಂದ ಏನಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಯಾರು
ಚೀಲ ಕೊಡಿ.
ಆದಷ್ಟು ನೋಡಿ
ನೋಡಿ, ನಾನು ಹೇಳಿದಲ್ಲ ಸರ್, ಅಷ್ಟೊಂದು ಡಿಫ್ರೆನ್ಸ್ ಏನೋ ಇದಾಗಲ್ಲ.
ಇಲ್ಲಾಂದ್ರೆ ಫೋನ್ ಮಾಡಿ, KRS ಫೋನ್ ಮಾಡಿ.
ನಮ್ಮ ನಂಬರ್ಗಳು ತಗೊಳ್ಳಿ. ನೀವು ಏನಾದ್ರು
ಹೇಳ್ಬೇಕು ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಜಾಸ್ತಿ ಅದೇ ಜಾಸ್ತಿ ಆಗಿಲ್ಲ.
ತಪ್ಪಾಗುತ್ತೆ. ನೋಡಿ, ಇದೆಲ್ಲ ಕಣ್ ಮುಂದೆ ತಾನೇ ಇದು.
KRS party phone ಮಾಡಿ. ಒಂದು ಆಸ್ಪತ್ರೆ ಆಗಿರ್ಬೋದು, ಒಂದು ಪಿಂಚಿನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸಮಸ್ಯೆ ಏನಾದ್ರು ಆಗಿರ್ಲಿ, ನಮ್ಗೆ ಫೋನ್ ಮಾಡಿ, ನಾವು ಬರ್ತೀವಿ.
ಇಂಥವ್ರಿಗೆ ಸ್ವಲ್ಪ ನಾಲೆಜ್ ಕೊಡಿ, ಬುದ್ಧಿ ಬರ್ಲಿ ಸ್ವಲ್ಪ ಆದ್ರೂ. ನೀವು ಆದಷ್ಟು ಮೆಜರ್ಮೆಂಟ್ ನ ನೋಡ್ಕೊಳ್ಳಿ, ಕೇಳಿ. ಏನಾದ್ರೂ ಮಾಡಿದ್ರೆ ನಮ್ KRS party number ಇರುತ್ತೆ, ನೀವು ಕಾಲ್ ಮಾಡಿ.
ತಗೊಳ್ಳಿ, ನಂಬರ್ ತಗೊಳ್ಳಿ, 9844.
ಏನಾದ್ರೂ ರೇಷನ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂದ್ರೂ ನಮ್ಗೆ ಹೇಳಿ.
ಬೇಡ ಸರ್, ಅದು ಕೊಡಿಸ್ಬಿಡಿ ಸರ್, ತೊಂದರೆ ಇದ್ರೆ ಎಲ್ಲ.
ಸರ್, ಅದು ಬರೆದ್ಬಿಟ್ರೆ ಅರ್ಧ ಗಂಟೆ ಸರ್ ಫೈನ್ ಹೊಡೆದ್ಬಿಡ್ತಾರೆ ಬಿಡಿ, ಅದು ಗೊತ್ತಿಲ್ಲ ನಿಮಗೆ,
ಇಲ್ಲಿ ಬರ್ದು ಬಿಡಮ್ಮ, ನಂಬರ್ ಬರೀರಿ
ಇದ್ರಲ್ಲಿ ಹಾಕಿ ಫುಡ್ ಇನ್ಸ್ಪೆಕ್ಟರ್
ಅದಾಗಿದೆ. ಅದು
ನೋಡಿ.
ಇಲ್ಲ, ನಂಬರ್ ಪೇಂಟ್ ಮಾಡಿಸ್ತೀನಿ.
ಬರೆದ್ಬಿಟ್ರೆ ಫೈನ್ ಹೊಡೆದ್ಬಿಡ್ತಾರೆ.
ಅಕಸ್ಮಾತ್ ಬಂದಿಲ್ಲ ಅಂದ್ರೆ ಇಲ್ಲಿ 1951967 ಅಂತ ಇರುತ್ತಲ್ಲ,
98449639 3922 9639 3922.
ಈ ನಂಬರ್ಗೂ ಕಾಲ್ ಮಾಡಿ, ಕಾಲ್ ಸೆಂಟರ್ ಇರುತ್ತೆ. ಸೊ ಇದು ಜನಗಳು ಎಚ್ಚರಿಸ್ಕೊಬೇಕು. ಪ್ರತಿ ಜಾಗದಲ್ಲೂ ಇದೇ ಆಯ್ತು ನಮ್ದು.
ನೋಡಿ ಸರ್, ಸ್ವಲ್ಪ ಆದಷ್ಟು ಆದಷ್ಟು ಇದು ಮಾಡ್ಕೊಳ್ಳಿ ಸರ್. ನೋಡಿ, ಅಂಥವ್ರಿಗೆಲ್ಲ ಇಕ್ಬೇಡಿ, ತೆಗ್ದಾಕಿ.
ಈ ತರ ಮೋಸ ಮಾಡೋ ಜನಕ್ಕೆ ನಾವ್ ಏನ್ ಮಾಡ್ಬೇಕು ಅಂತ ಒಂದು ಅರ್ಥ ಆಗಲ್ಲ. DDRಗೆ ADRಗೆ ಹೇಳಿದ್ರು ಎಷ್ಟು ಅರ್ಥ ಆಗೋದೇ ಇಲ್ಲ. ಜನಕ್ಕೆ ಮೋಸ ನಡೀತಾನೆ ಇದೆ. 2-2 ಕೆಜಿ 3-3 ಕೆಜಿ ಮೋಸ ಮಾಡೋವಾಗ ಇಲ್ಲಿ ಈ ಜನಗಳಿಗೆ ಅರ್ಥನೂ ಆಗ್ತಾ ಇಲ್ಲ. ಯಾಕಂದ್ರೆ ನೋಡೋದು ಇಲ್ಲ, ಅವ್ರು ಏನ್ ಕೊಡ್ತಾರೋ ತಗೊಂಡು ಹೋಗ್ತಾ ಇರ್ತಾರೆ, ಮೂಕ್ರಾಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಫ್ರೀ ಆಗಿ ಬರುತ್ತೆ ಅಂತ ಇದ್ರಲ್ಲಿ 100 ರೂಪಾಯಿ ಬೇರೆ ತಗೊಂತಾರೆ. ಅದು ಕೆಲವೊಂದು ಪ್ರಾಡಕ್ಟ್ ನ ಇವರು ಪ್ರೈವೇಟ್ ಆಗಿ ಸೇಲ್ ಮಾಡ್ತಾ ಇದಾರಂತೆ. ಸೊ ಈ ತರ ಎಲ್ಲ ರೇಷನ್ ಅಂಗಡಿಗಳಿಗೂ ಈ DDRಗಳೆಲ್ಲ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು.
ಅವ್ರ ಗಾಡಿ
ಈ ಆಚೆಯಿಂದ ಬರೋ ಪದಾರ್ಥಗಳನ್ನೆಲ್ಲ ಎಂಟ್ರಿ ಮಾಡಕ್ ಕೊಡ್ಲೇಬಾರ್ದು ಇಲ್ಲಿ.
ಅಲ್ಲೋಗಿ ಸರ್, ಮರಿಯಪ್ಪನ ಬಾವಿ ಹತ್ರ ಬೇಜಾರ್ ನಡೀತದೆ.
ಹಲೋ ಹಲೋ,
ಏನು ಹೇಳಿದ್ರೆ ನಿಮ್ಮ ಹೆಸರು ಇವರೇ?
ದರ್ಶನ.
ದರ್ಶನ್ ಅಂತ. ನೋಡಿ ದರ್ಶನ್ ಅವರೇ, ನೋಡಿ ಈ ಸಲ ನೋಡಿ ನಿಮಗೆ ವಾರ್ನಿಂಗು ಇದು. ನೆಕ್ಸ್ಟ್ ಸಲ ಈ ಥರ ಆದರೆ ನಾವು ಡೈರೆಕ್ಟು ಸಸ್ಪೆಂಡ್ ಮಾಡ್ಸಾಕ್ಬಿಡ್ತೀವಿ ನಾವು.
ನಮ್ಮ ತಾಯಿ ಸರ್, ಬೇರೆ ಯಾರು ಇಲ್ಲ.
ಯಾರೇ ಆಗಿರ್ಬೋದು ಸರ್, ನ್ಯಾಯ ರೀತಿಯಲ್ಲಿ ಮಾಡಿ, ಪ್ರಾಮಾಣಿಕವಾಗಿ ಮಾಡಿ ನೀವು.
ಆಯ್ತಾಯ್ತು, ಮಾಡ್ತಾರೆ.
ಕಳಿಸ್ಬಿಡಿ, ಕಳಿಸ್ಬಿಡಿ, ಬನ್ನಿ ಬನ್ನಿ ಬನ್ನಿ.
ಸರ್, ಹಂಗ್ ಬರೆಯಕ್ಕಾಗುತ್ತಾ? ಫೈಲ್ ಮಾಡ್ಸಕ್ಕಿಲ್ಲ, ಕೈಯಲ್ಲಿ ಬರೆಯಕ್ಕಾಗುತ್ತಾ ಸರ್?
ಶ್ರೀನಿವಾಸ್ ಅವರೇ, ಶ್ರೀನಿವಾಸ್ 98449696399922. ಬನ್ನಿ ಶ್ರೀನಿವಾಸ್, ಬನ್ನಿ ಬನ್ನಿ ಬನ್ನಿ.
ಕರೆಕ್ಟ್ ಆಗಿರ್ಬೇಕು. ಕೇಳಿ ಜನ ಏನಾದ್ರು ತಪ್ಪು ಹೇಳಿದ್ರೆ ನಿಮ್ಗೆ ಮತ್ತೆ ಪನಿಷ್ಮೆಂಟ್ ಆಗುತ್ತೆ.